ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಕುಸ್ತಿ ಪೈಲ್ವಾನ್ ನೋಡುವಂತ ಭಾಗ್ಯ. ಹೆಸರು jalan Iran, Iran ದೇಶದ ಒಬ್ಬ ಪ್ರಜೆ ಯುವಕ, ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಂತ ಒಬ್ಬ ಯುವಕ. ಅದ್ಭುತ ಕುಸ್ತಿ ಕಾರ್ಯಕ್ರಮ ತಾವೆಲ್ಲ ನೋಡ್ತಾ ಇದ್ರಿ ಇಲ್ಲಿ. ಒಂದನೇ ನಂಬರ್ ಕುಸ್ತಿ ಪೈಲ್ವಾನು, ಇರಾನ್ ದೇಶದ ಕುಸ್ತಿ ಪೈಲ್ವಾನ್ ತಾವು ನೋಡ್ತಾ ಇದ್ರಿ ಇಲ್ಲಿ. ಇರಾನ್ ದೇಶದ ಕುಸ್ತಿ ಪೈಲ್ವಾನು, haryana kusti ಪೈಲ್ವಾನ್, ಅದ್ಭುತವಾದಂತಹ ಒಂದು ಪೈಲ್ವಾನ್ ಹೆಸರು.
ಇಂಥ ಮಹಾ ಮದಗಜಗಳ ಆನೆಯ ಒಂದು ಸಮಗ್ರ ಹೋರಾಟದ ಒಂದು ರಸದೌತಣವನ್ನ ನೀಡಲಿಕ್ಕೆ ನಮಗೆ ಬಿಜಾಪುರದ ಸಿದ್ದೇಶ್ವರ ಸಂಸ್ಥೆಯ ರೂವಾರಿಗಳು, ನಗರ ಶಾಸಕರು ಆಗಿರ್ತಕ್ಕಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಹಾಗೂ ಶಿವಾನಂದ ಪಾಟೀಲ್ ಸಾಹೇಬರು ಸಚಿವರು ಇವರಿಗೆ ಹಾಗೂ ಎಲ್ಲ ಸಿದ್ದೇಶ್ವರ ಸಂಸ್ಥೆಯ ಸದಸ್ಯರಿಗೆ ಕುಸ್ತಿ ಅಭಿಮಾನಿಗಳ ಪರವಾಗಿ
ಉಳಿದವರು ಎಲ್ಲರೂ ಹೊರಗಡೆ ಬರಬೇಕು ಗ್ರೌಂಡ್ ದಿಂದ. ಒಂದನೇ ನಂಬರ್ ಕುಸ್ತಿಯಲ್ಲಿ ಜನ ಎಲ್ಲ ಸಮಸ್ತ ಕಾಯ್ತಾ ಇದ್ದಾರೆ. ಇರಾನ್ ದೇಶದ ಪ್ರಜೆ, ಇರಾನ್ ದೇಶದ ಒಬ್ಬ ಕುಸ್ತಿಪಟು, ವಯಸ್ಸು 27, ಇವ್ರ ವಯಸ್ಸು 27, ತೂಕ 110 ಕೆಜಿ, ದೇಹದ ತೂಕ 110 ಕೆಜಿ, ವಯಸ್ಸು 27.
ವಯಸ್ಸು ವಯಸ್ಸು
ಇರಾನ್ ದೇಶದ ಒಬ್ಬ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಿರುತ್ತ ಒಬ್ಬ ಕುಸ್ತಿಪಟು ಪೈಲ್ವಾನ್. ಇರಾನ್ ದೇಶದಲ್ಲಿ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಂತ ಕುಸ್ತಿಪಟು ಪೈಲ್ವಾನ್.
ಸ್ವಲ್ಪ ಸ್ವಲ್ಪ ರೀ, ಸ್ವಲ್ಪ ಸ್ವಲ್ಪ.
22 ವಯಸ್ಸು, ತೂಕ 95 ಕೆಜಿ, ವಯಸ್ಸು 22 ವಯಸ್ಸದ ಒಬ್ಬ ಹರಿಯಾಣ ದೇಶದ ಒಬ್ಬ ಕುಸ್ತಿ ಪೈಲ್ವಾನ್. ನಮ್ಮ ದೇಶದ ಕುಸ್ತಿ ಪೈಲ್ವಾನ, ನಮ್ಮ ಹೆಮ್ಮೆ ದೇಶದ ಕುಸ್ತಿ ಪೈಲ್ವಾನ, ಭಾರತ ದೇಶದ ಕುಸ್ತಿ ಪೈಲ್ವಾನ, 22 ವಯಸ್ಸು, ತೂಕ 95 ಕೆಜಿ, Veerendra Haryana, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಪಾಲ್ಗೊಂಡ ಒಬ್ಬ ವ್ಯಕ್ತಿ.
veerendra Haryana, veerendra Haryana, veerendra Haryana. Hind Kesari Surendra ಲಾಡಿಯವರ ಶಿಷ್ಯ ಶ್ರೀ veerendra Haryana, ಶ್ರೀ ಪೈಲ್ವಾನ್ jalan Iran. ಕುಸ್ತಿ ತರಬೇತಿದಾರರಾಗಿರ್ತಕ್ಕಂಥ ಶ್ರೀ ಗಿರೀಶ್ ಬಳೋಲ್ ಜಮಖಂಡಿ, ಶ್ರೀ ನಿಂಗಪ್ಪಣ್ಣ ಕುಂದರ್ಗಿ ಹಾಗೂ ಮಲ್ಲಣ್ಣ ನಿರ್ವಾಣಿ ಹಿರಿಯ ಕುಸ್ತಿಜೀವಿ. ಈ ಒಂದು ಕುಸ್ತಿಯ ತೀರ್ಪುಗಾರಿಕೆಯ ಹೊಣೆಗಾರಿಕೆಯನ್ನ ಈ ನಾಲ್ಕು ಜನರ ಮಧ್ಯೆ ನಡೀತಾ ಇದೆ. ತಾವೆಲ್ಲರೂ ಈ ಕುಸ್ತಿಯನ್ನ
ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ.
ಒಂದ್ ನಂಬರ್ ಕುಸ್ತಿ ನೋಡ್ರಲ್ಲ, ಅದ್ಭುತವಾದಂತಹ ಕುಸ್ತಿ ತಾವೆಲ್ಲರೂ ನೋಡ್ತಾ ಇದ್ದೀರಿ.
ಕಾರ್ಯಕ್ರಮ ನಿರೂಪಣೆ ಮಾಡಿದ ಶಾಂತು ಅಣ್ಣವರಿಗೆ ಕಮಿಟಿ ಧನ್ಯವಾದ. ಎಲ್ಲರೂ ಶಾಂತ ಇರಬೇಕು, ದಯಮಾಡಿ ಎಲ್ಲರೂ ಕೂತ್ಕೊಂಡ್ರಿ. ಬಹಳ ಮಹತ್ವಪೂರ್ಣವಾದ ಒಂದು ಕುಸ್ತಿ ಇದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ಸ್ ಅಲ್ಲಿ ಪಾಲ್ಗೊಂಡಂತ ವ್ಯಕ್ತಿ, ಇರಾನ್ ದೇಶದ ಪ್ರಜೆ, ದೆಹಲಿ ಮತ್ತು ಹರಿಯಾಣ ರಾಜಸ್ಥಾನದಲ್ಲಿ ನಡೀತ ಕುಸ್ತಿ ಪೈಲ್ವಾನ್ ಅಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವ್ಯಕ್ತಿ. ಇಲ್ಲಿ ನಾವು ಸಂಕ್ರಮಣ ಜಾತ್ರೆವಾಗಿ ಕಮಿಟಿ ಅವರು ಕರೆಸಿದ್ದಾರೆ. ಇರಾನ್ ದೇಶದ ಒಬ್ಬ ಕುಸ್ತಿ ಪೈಲ್ವಾನ, ಜೊತೆಲಿ ಹರಿಯಾಣದ ಒಂದು ಕುಸ್ತಿ ಪೈಲ್ವಾನ. ಇದೀಗ 1 ನಂಬರ್ ಕುಸ್ತಿ, ಈ jangi nikali kusti ಕಾರ್ಯಕ್ರಮ ಸಂಕ್ರಮಣ ಸಂಭ್ರಮದಲ್ಲಿ ನಾವೆಲ್ಲ ನೀವು ನೋಡ್ತಾ ಇದೀವಿ.
अंदर आइए, अंदर आइए कुश्ती,
ಕಮ್ ಟು
अंदर आइए दोनों।
1ನೇ ನಂಬರ್ ಕುಸ್ತಿ ಪೈಲ್ವಾನ, ಹರಿಯಾಣ ರಾಜ್ಯ ಇಂಡಿಯಾದು, ಇರಾನ್ ದೇಶದ ಒಬ್ಬ ಪೈಲ್ವಾನ ತಾವು ನೋಡ್ತಾ ಇದ್ರಿ. ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಂತ ಒಬ್ಬ ಕುಸ್ತಿ ಪೈಲ್ವಾನ ಇರಾನ್ದು. ಇಬ್ಬರು ಕೂಡ ಬಹಳಷ್ಟು ತಾಕತ್ತಿನ ಪೈಲ್ವಾನರು. 1ನೇ ನಂಬರ್ ನಾವು ನೋಡ್ತಾ ಇದೀವಿ. ಸಿದ್ದೇಶ್ವರ ಸಂಸ್ಥೆಯವರು ಜೊತೆಯಲ್ಲಿ ಈ ಸಂಕ್ರಮಣ ಜಾತ್ರಾ ಕಮಿಟಿ ಬಹಳಷ್ಟು ನಮ್ಮ ನೀವೆಲ್ಲರೂ ನೋಡ್ಲಿಕ್ಕೆ ಒಂದು ಸಂಭ್ರಮ ಸಡಗರದಲ್ಲಿ ಭಾರಿ ಮಾಡಿದ್ದಾರೆ.
Shri Virendra Haryana अंदर आइए, दोनों के दोनों पहलवान अंदर आइए।
ಅದ್ಭುತ ಪೈಲ್ವಾನರು. 1ನೇ ನಂಬರ್ ಕುಸ್ತಿ ನೀವೆಲ್ಲರೂ ನೋಡ್ತಾ ಇದ್ರಿ. ಸಾಕಷ್ಟು ಸಂಭ್ರಮ ಸಡಗರದಲ್ಲಿ ಕಮಿಟಿಯವರು, ಕುಸ್ತಿ ಕಮಿಟಿ ಒಂದು ಸಾಹೇಬಣ್ಣ ಭೋವಿ ಸಾಹೇಬರು, ನಿಂಗಪ್ಪ ಕುಂದರ್ಗಿ ಎಲ್ಲರೂ ಕೋಚ್ ಆಗಿ ಇವತ್ತು ಕೆಲಸ ಮಾಡಿದ್ದಾರೆ. ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಜೊತೆಲಿ ಚೇರ್ಮನ್ರು ಗುರುವಣ್ಣ ಗಚ್ಚಿನಮಠ ಅವರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ನೋಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಸಂಸ್ಥೆ ಎಲ್ಲ ನಿರ್ದೇಶಕ ಮಂಡಳಿಯವರು, ಚೇರ್ಮನ್ರಿಗೂ, ಕಾರ್ಯದರ್ಶಿ ಅವರಿಗೆ ಎಲ್ಲರಿಗೂ ಜೊತೆ ಜಾತ್ರಾ ಕಮಿಟಿಯವರ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.
ಬಹಳಷ್ಟು ಚಾಕಚಕ್ಯತೆಯನ್ನ ಇಬ್ಬರು ಕುಸ್ತಿಪಟುಗಳು ಡಾವು ಪೇಚ್ಗಳನ್ನ ಹಾಕ್ತಾ ಇದ್ದಾರೆ. jalan iran ಪೈಲ್ವಾನ್ ಕೂಡ ಒಳ್ಳೆಯ
ಇರಾನ್ ಪೈಲ್ವಾನ,
ಹಿಂದ ಕೇಸರಿ ಸುರೇಂದ್ರ ನಾಡ್ ಇವರ ಶಿಷ್ಯ ಪೈಲ್ವಾನ್ veerendra haryana.
ಹರಿಯಾಣದ
ಅಡ್ಡಾಡ್ರಿ, ಸ್ವಲ್ಪ ಅಡ್ಡಾಡ್ರಿ, ಹಂಗೆ ನಿಲ್ಬೇಡ್ರಿ. ಹಾಂ,
अंदर आइए। माटी जरा माटी लगाओ, दोनों पहलवान को जरा माटी लगाओ। मनाकरी गिरीश मनाकरी पर
ಕಾರ್ಯಕ್ರಮ ನಡೆಸಿರುವಂತಹ ಶಾಂತು ಅಣ್ಣವರಿಗೆ ಕೂಡ, ದುರ್ಗಿ ಸಿಂದಗಿ ಕುಸ್ತಿ ಕೋಚ್ ಇವರು ಕೂಡ, ಇವರಿಗೆ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ ಕಮಿಟಿ ವತಿಯಿಂದ.
बहुत भारी दंगल। कुश्ती नंबर 1 ये तो बहुत
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ ಮೂಲಕ ಒಂದನೇ ನಂಬರ್ ಕುಸ್ತಿ ಪೈಲ್ವಾನ್ರಿಗೆ ನಾವು ಹೊರದೊಮ್ಮಿಸಬೇಕು. ಜೋರಾಗಿ ಚಪ್ಪಾಳೆ ತಟ್ಟೋದ್ ಮೂಲಕ
ಏ ಹಲಿಗೆ ಬಿಡ್ರಿಪ್ಪ. ಏಯ್ ಸರಿ ಅಣ್ಣ, ಮುಂದಿನ.
ಇವತ್ತಿನ
ಶಾಂತ ರೀತಿಯಲ್ಲಿ ಕುಸ್ತಿ ಆಗ್ಲಿದು. 1 ನಂಬರ್ ಕುಸ್ತಿ ಇದೆ ದೊಡ್ಡದು.
ಆಕರ್ಷಕ ಕುಸ್ತಿಯಲ್ಲಿ 1 ನಂಬರ್ ಕುಸ್ತಿ ಪೈಲ್ವಾನ್ Virendra Haryana, all India inter university gold medalist, Hind Kesari Surendra Nad, Sushil Kumar ಅತ್ಯಂತ ಹೆಸರುವಾಸಿಯಾದಂತಹ ದೇಶಕ್ಕೆ ವರ್ಲ್ಡ್ ಚಾಂಪಿಯನ್ ಕುಸ್ತಿಪಟು ಅವರು ಕೂಡ ಹರಿಯಾಣದವರು. ಅದೇ ಹರಿಯಾಣ ರಾಜ್ಯದ ಪೈಲ್ವಾನ್ veerendra ಹರಿಯಾಣ.
ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿ ವಿಜೇತರಾಗಿದ್ದಾರೆ ಹರಿಯಾಣದ ಪೈಲ್ವಾನು. ಜೊತೆಲಿ ಇರಾನ್ ಕೂಡ ಒಲಿಂಪಿಕ್ಸ್ ಅಲ್ಲಿ ಪಾಲ್ಗೊಂಡಿದ್ದಾನೆ.
ನಮ್ಮ Veerendra Haryana ಬಹಳ ಹೆಮ್ಮೆಯ ಕುಸ್ತಿಪಟು ಅವರು. ಸುರೇಂದ್ರ ನಾಗ್ ಹಿಂದ್ ಕೇಸರಿ, bharat kesari ಅವರ ಶಿಷ್ಯ. ಬಹಳ ಹೆಮ್ಮೆಯ ವಿಜಾಪುರಕ್ಕೆ ಬಂದು ಕುಸ್ತಿ ಆಡ್ತಾ ಇರುವುದೇ ನಮಗೊಂದು ಹೆಮ್ಮೆ. ಶಬಾಷ್ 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 Veerendra Haryana Jalan. ಶಬಾಷ್ Veerendra Haryana ಕಬ್ಜಾ ಗೆಟ್ಲೆ. Veerendra Haryana Jalan ಅವರನ್ನ ಕಬ್ಜಾದಲ್ಲಿ ತೆಗೆದುಕೊಂಡಿದ್ದಾರೆ. ಬಹಳಷ್ಟು ಹೆಮ್ಮೆ. ಯಾವುದೇ ಒಬ್ಬ ಕುಸ್ತಿಪಟು ತಮ್ಮ ಕಬ್ಜಾದಲ್ಲಿ ತೆಗೆದುಕೊಂಡ್ರೆ ಸುಮಾರು 50% ಕುಸ್ತಿ ಗೆದ್ದಂತೆನೆ. ಶಬಾಷ್ veerendra Haryana. बहुत भारी कुश्ती, बहुत बढ़िया, बहुत बढ़िया, बहुत बढ़िया.
ಹರಿಯಾಣದ ಕುಸ್ತಿ ಪಟುವನ್ನ ಒಳಗಡೆ ಯಾರು ಬರಬಾರ್ದು, ಹೊರಗಡೆ ಯಾರು ಕೂಡ ದಯಮಾಡಿ ಶಾಂತ ರೀತಿಯಿಂದ ತಾವೆಲ್ಲರೂ ವೀಕ್ಷಣೆ ಮಾಡಿದಿರಿ. ತಮಗೆಲ್ಲರಿಗೂ ಬೇರೆ ಬೇರೆ ಊರಿಂದ ಬೇರೆ ಇದರಿಂದ ನಾವು ಧನ್ಯವಾದ ಅರ್ಪಿಸ್ತಾ ಇದೀವಿ. ಎಸ್ಪೆಷಲಿ ಕೋಟ್ಯಾಳ್ ಸಾಹೇಬರು, ಪೊಲೀಸ್ ಕೋಟ್ಯಾಳ್ ಪೊಲೀಸ್ ಆಗಿದೆ. ಸಂಕ್ರಮಣ ವರ್ಷದುದ್ದಕ್ಕೂ ಇದೇ ರೀತಿಯಾಗಿ ನಡೆಯಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.